ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pahalgam ಪ್ರತೀಕಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ. ಡೆಲ್ಲಿಯಿಂದ ಬರ್ತಿರುವಂತಹ ಬಿಗ್ ನ್ಯೂಸ್ ಏನಪ್ಪಾ ಅಂತ ಕೇಳಿದ್ರೆ, ಬಿರುಸಿನ ಚಟುವಟಿಕೆಗಳಾಗ್ತಿದ್ದಾವೆ. Modi ನಿವಾಸಕ್ಕೆ Ajith doval ಮತ್ತು rajnath singh ಅವರು ದೌಡಾಯಿಸಿದ್ದಾರೆ. ಮೂರು ಸೇನಾ ಮುಖ್ಯಸ್ಥರನ್ನ ಕರೆಸಿಕೊಂಡಿದ್ದಾರೆ ದಿಢೀರಂತ ನರೇಂದ್ರ Modi ಅವರು. rajnath singh, ಜೈಶಂಕರ್, ದೋವಲ್ ಎಲ್ಲರನ್ನ ಸೇರಿಸಿಕೊಂಡು ತುರ್ತು ಮೀಟಿಂಗ್ ಮಾಡ್ತಿರೋದು. ನಾಳೆ ಬ್ಯಾಕ್ ಟು ಬ್ಯಾಕ್ 4 ಸಭೆಗಳನ್ನು ಕರೆದಿದ್ದಾರೆ ನರೇಂದ್ರ Modi. ಪ್ರತೀಕಾರಕ್ಕೆ ಮುಹೂರ್ತ ಅನ್ನೋ ರೀತಿಯಲ್ಲಿ ವಿಶ್ಲೇಷಿಸಲಾಗ್ತಿರೋ ಹೊತ್ತಲ್ಲಿ ದಿಢೀರಂತ ಡೆಲ್ಲಿಯಲ್ಲಿ ಆಗ್ತಿರುವಂತಹ ಮಹತ್ವದ ಬೆಳವಣಿಗೆ ಇದು. ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ. ಹಾಗೆ ಭಾರತ Pakistan ದ ವಿರುದ್ಧ ಯಾವ ರೀತಿ ಮತ್ತೊಂದು ಬಿಗ್ ಆಕ್ಷನ್ ತಗೊಂಡಿದೆ, ಆ ಡೀಟೇಲ್ಸ್ನೂ ನೋಡೋಣ. Pakistan ಕ್ಕೆ ಬಿತ್ತು ನೋಡಿ ದೊಡ್ಡ ಪೆಟ್ಟು. ವಾಟರ್ ಸ್ಟ್ರೋಕ್ ಬಳಿಕ ಎರಡನೆಯ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದೆ ಈಗ ಭಾರತ Pakistan ದ ವಿರುದ್ಧ. Pakistan ವನ್ನ ಹಣಿಯೋದಕ್ಕೆ ಬಂದೂಕು ಬಾಂಬು ಕೆಲಸ ಮಾಡೇ ಮಾಡುತ್ತೆ. ಅದು ಯಾವತ್ತು ಅನ್ನೋದನ್ನ ನಾವು ನೀವು ಡಿಸೈಡ್ ಮಾಡೋಕ್ಕಾಗಲ್ಲ, ಮಾಡೋರು ಮಾಡ್ತಾರೆ. ಆದರೆ ಅದನ್ನ ಹೊರತುಪಡಿಸಿ ಎಲ್ಲೆಲ್ಲ ಆಘಾತ ಕೊಡಬಹುದಲ್ಲ, ಆ ನಿಟ್ಟಿನಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆ ಇಡ್ತಾ ಇರೋದೀಗ ಎರಡು ಪ್ರಮುಖ ನಿರ್ಧಾರಗಳನ್ನ ಭಾರತ ಸರ್ಕಾರ ಪ್ರಕಟಿಸಿದೆ. Modi ಬಿಗ್ ಸ್ಟೇಟ್ಮೆಂಟ್, ಅತಿ ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ Modi ಮತ್ತೊಮ್ಮೆ Pakistan ವಿರುದ್ಧ Pahalgam ದಾಳಿಯ ಬೆನ್ನಲ್ಲೇ. ನಾಳೆ ಅತ್ಯಂತ ಕ್ರೂಷಿಯಲ್ ಮೀಟಿಂಗ್ ಒಂದಾಗ್ತಾ ಇದೆ, ಅದರ ಮುನ್ನ ದಿನ ಆಗಿರುವ big development one by one ನೋಡ್ತಾ ಹೋಗೋಣ. ಇದರ ನಡುವೆ ಕಾಂಗ್ರೆಸ್ನಿಂದ ಅತಿ ದೊಡ್ಡ ಕಾಂಟ್ರವರ್ಸಿ, Pakistan ಇದಕ್ಕೆ ಜೈ ಜೈ ಅಂತಿದೆ. ಕಾಂಗ್ರೆಸ್ಸಿಗರು ಎತ್ತುಕೊಂಡಿರೋ ವಿಷಯಕ್ಕೆ Pakistan ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶಭಾಷ್ ಅಂತಿದೆ. ಸೊ ಕಾಂಗ್ರೆಸ್ಸಿಗರು ಈಗ ಸಿದ್ದರಾಮಯ್ಯನವ್ರ ಬಳಿಕ ಕಾಂಗ್ರೆಸ್ Pakistan ದ ಶಹಬಾಷ್ಗಿರಿಯನ್ನ ಗಿಟ್ಟಿಸ್ಕೊಂಡಿದೆ. ಎಲ್ಲ ಮಾಹಿತಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಏನು ಎರಡು ಪ್ರಮುಖ ನಿರ್ಧಾರಗಳು ಅಂತ ಕೇಳಿದ್ರೆ, ನಂಬರ್ 1, ಭಾರತದ ಏರ್ ಸ್ಪೇಸ್ ಅನ್ನ Pakistan ಇನ್ನು ಮುಂದೆ ಬಳಸೋ ಹಾಗಿಲ್ಲ. ಮೊನ್ನೆನೆ ಅವ್ರು ನಮಗೆ ಬ್ಯಾನ್ ಮಾಡಿದ್ರು, ಆದ್ರೆ ಅದರಿಂದ ಅವ್ರಿಗೆ ನಷ್ಟ. ಇವಾಗ ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ, ಭಾರತಕ್ಕೆ Pakistan ತಮ್ಮ ಏರ್ ಸ್ಪೇಸ್ ಬಳಸಬೇಡಿ ಅಂತ ಹೇಳೋಕ್ಕಿಂತ ಮುಂಚೆನೆ Modi ಸೌದಿಯಿಂದ ಬರೋವಾಗಲೇ ಅವರ ಸ್ಪೇಸನ್ನು ಅವಾಯ್ಡ್ ಮಾಡೇ ಬಂದರು, ಅಲ್ಲೇ ಸೆಡ್ ಹೊಡೆದಿದ್ದಾಯ್ತು. ಮತ್ತು ಅವ್ರು ಬ್ಯಾನ್ ಮಾಡಿದ್ರು ನಮಗೇನು ಪ್ರಯೋಜನ ಇಲ್ಲ, ಯಾಕಂದ್ರೆ ಅವ್ರಿಗೆ ಲಕ್ಷ ಲಕ್ಷ ಡಾಲರ್ನಷ್ಟು ದುಡ್ಡು ಬರ್ತಾ ಇತ್ತು Pakistan ಕ್ಕೆ. ನಾವು ಅವರ ಏರ್ ಸ್ಪೇಸನ್ನು ಬಳಸೋದ್ರಿಂದ ಲಕ್ಷ ಲಕ್ಷ ಡಾಲರ್ ಈಗ Pakistan ಕ್ಕೆ ಆ ಚಾರ್ಜ್ ನಷ್ಟ ಆಗತ್ತೆ. ಗತಿ ಇಲ್ಲದೆ ಭಿಕ್ಷೆ ಬೇಡೋ ಪರಿಸ್ಥಿತಿಯಲ್ಲಿರುವಂತಹ Pakistan ಕ್ಕೆ ಅವ್ರು ತಗೊಂಡ ನಿರ್ಧಾರಗಳೆಲ್ಲವೂ ತಿರುಗುಬಾಣ ಆಗಿದೆ, ಅದು ಗೊತ್ತಿರೋದೆ. ಈಗ ಭಾರತ ಕೊಡ್ತಾ ಇರೋದು ಅಸಲಿ ಶಾಕನ್ನ. ಭಾರತ Pakistan ಕ್ಕೆ ಏನು ಇಂಡಿಯನ್ ಏರ್ ಸ್ಪೇಸ್ ಅನ್ನ ಬಳಸದಂತೆ ನಿರ್ಬಂಧವನ್ನ ವಿಧಿಸ್ತಾ ಇರೋದು ಅಷ್ಟೇ ಅಲ್ಲ, ಅದೊಂದೇ ಅಲ್ಲ, Pakistan ಹಡಗುಗಳಿಗೆ ಇಂಡಿಯನ್ ಪೋರ್ಟ್ಸ್ ಅಲ್ಲಿ welcome ಇಲ್ಲ, ಅಲ್ಲಿಂದ ಅವಕಾಶ ಇಲ್ಲ, ಅಲ್ಲೂ ಕೂಡ ಹಡಗುಗಳಿಗೂ ನಿರ್ಬಂಧ, ಅವರ ವಿಮಾನಗಳಿಗೂ ನಿರ್ಬಂಧವನ್ನ ಹೇರಿ ಈಗ ಪ್ರಕಟಿಸಿರೋದು ನಿರ್ಧಾರವನ್ನ. ಈಗೇನು ಮಾಡಬೇಕಾಗತ್ತೆ ಹಾಗಾದ್ರೆ Pakistan ಅಂತ ಕೇಳಿದ್ರೆ, ಅವ್ರ ಏರ್ಲೈನ್ಸು ರೀರೂಟ್ ಮಾಡಬೇಕಾಗತ್ತೆ. ಯಾವ ರೀತಿಯಲ್ಲಿ? ಚೀನಾ ಅಥವಾ ಶ್ರೀಲಂಕಾ ಮೂಲಕ ಆಕ್ಸೆಸ್ ತಗೊಳ್ಬೇಕಾಗತ್ತೆ ಸೌತ್ ಈಸ್ಟ್ ಏಷ್ಯನ್ ಡೆಸ್ಟಿನೇಷನ್ಸ್ಗೆ. ಕೌಲಾಲಂಪುರು ಇನ್ನಿತರ ಕಡೆಗಳಲ್ಲೆಲ್ಲ ಎಲ್ಲ ರೂಟ್ ಚೇಂಜ್ ಮಾಡ್ಕೊಂಡು ಅವರು ಹೋಗಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಮೊದಲೇ ಗತಿ ಇಲ್ಲ, ಅವರು ಏರ್ ಸ್ಪೇಸ್ ಬಳಕೆ ಮಾಡದೆ ಅಲ್ಲಿ ಚಾರ್ಜ್ ಕಡಿಮೆ ಆಗ್ತಿದೆ, ಅವ್ರಿಗೆ ದುಡ್ಡು ಬರೋದು ನಿಲ್ಲತ್ತೆ, ಲಕ್ಷ ಲಕ್ಷ ಡಾಲರು. ಈ ಕಡೆ ಇವರು ಎಕ್ಸ್ಟ್ರಾ ವ್ಯಯಿಸಬೇಕಾಗತ್ತೆ, ಸುತ್ತಕೊಂಡು ಹೋಗ್ಬೇಕಾಗತ್ತೆ. ಸೊ ಆ ಪರಿಸ್ಥಿತಿಯಲ್ಲಿ Pakistan ಇಲ್ಲ. ಮತ್ತೊಂದು ದೊಡ್ಡ ಪೆಟ್ಟು ಕೊಡ್ತಾ ಇದೆ ಭಾರತ Pakistan ಕ್ಕೆ. ಕಣಿವೆ ರಾಜ್ಯದಲ್ಲಿ ವಾಸವಾಗಿದ್ದಂತಹ Pakistan ದ ಪ್ರಜೆಗಳನ್ನ ಅರೆಸ್ಟ್ ಮಾಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಕಣಿವೆ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಂತಹ, ಹಲವು ವರ್ಷಗಳಿಂದ ಪಾಕ್ನಿಂದ ಬಂದು ಇಲ್ಲಿ ಉಳ್ಕೊಂಡಿದ್ದಂತಹ, ಬೀಡ್ಬಿಟ್ಟಿದ್ದಂತಹ ಮಹಿಳೆಯರು ಎಲ್ಲ ಪೊಲೀಸ್ ವಶಕ್ಕೆ ತಗೊಂಡಿದ್ದಾರೆ. ಈಗ ಎಲ್ಲ ತೊಲಗಿ ಇಲ್ಲಿಂದ ಅಂತ ಹೇಳಿದ ಬೆನ್ನಲ್ಲೇ ಆ ಗಡಿ ಭಾಗದಲ್ಲಿ ಯಾರ್ಯಾರು POK ಭಾಗದಿಂದ ಬಂದು ನುಸುಳಿ ಇಲ್ಲಿ ಉಳ್ಕೊಂಡಿದ್ರಲ್ಲ ಅಂಥವ್ರಿಗೆಲ್ಲ ಶಾಕ್ ಕೊಟ್ಟಿದ್ದಾರೆ ಪೊಲೀಸರು. ಸೊ Pakistan ದ ವಿರುದ್ಧ ಏನೇನು ಕ್ರಮ ಆಗಬೇಕೋ ಆಗ್ತಾನೆ ಇದೆ ನಿರಂತರವಾಗಿ. ಅವರು ಯಾವ ರೀತಿ ಎಮರ್ಜೆನ್ಸಿ ಸ್ಟೇಟಸ್ ಅಲ್ಲಿದ್ದಾರೆ ಅಂದ್ರೆ Pakistan ದಲ್ಲಿ ಉಸಿರುಗಟ್ತಾ ಇದೆ ಈಗ. ಒಂದು ಮೆಡಿಸಿನ್ ಸಪ್ಲೈ ಯಾವ ರೀತಿ ಹೊಡೆತ ಕೊಟ್ಟಿದೆ ಭಾರತ ಅಂದ್ರೆ, ಈಗ ಮೆಡಿಕಲ್ ಎಮರ್ಜೆನ್ಸಿ ಅಲ್ಲಿ ಅಂದ್ರೆ ಮೆಡಿಸಿನ್ ಎಮರ್ಜೆನ್ಸಿ ಸೃಷ್ಟಿಯಾಗ್ತಿರೋದು. ಔಷಧ ಮತ್ತು ಗೊಬ್ಬರ ಇನ್ನಿತರ ವಲಯಗಳಲ್ಲಿ ಎಮರ್ಜೆನ್ಸಿ ಕ್ರಿಯೇಟ್ ಆಗ್ತಿದೆ. ಭಾರತ ಗಡಿ ಬಂದ್ ಮಾಡಿರೋದು ಮತ್ತು ಸಪ್ಲೈ ಪರೋಕ್ಷವಾಗಿ ಆಗ್ತಾ ಇದ್ದದ್ದು ಸ್ಟಾಪ್ ಆಗ್ತಾ ಇದೆ. ತರಕಾರಿ ಬೇರೆ ಬೇರೆದು ಕೂಡ ನೇರವಾಗಿ ರಫ್ತು ಅಂತೂ ನಿಲ್ಲಿಸಿದ್ದಾಗಿತ್ತು, ಈಗ ಎಲ್ಲ ಬಂದ್, ಆ ಗಡಿಯೇ ಬಂದ್. ಸೊ Pakistan ಒಂದು ಆಲ್ರೆಡಿ ಬಿಕಾರಿ, ಈಗ ಹೊಟ್ಟೆಗೆ ಹಿಟ್ಟಿಲ್ಲದ, ಸಂಪೂರ್ಣವಾಗಿ ಹೊಟ್ಟೆಗೆ ಹಿಟ್ಟಿಲ್ಲದ ಪರಿಸ್ಥಿತಿಗೆ ತಲುಪೋ ರೀತಿಯಲ್ಲಿ ಭಾರತ ಶಾಕ್ ಕೊಡ್ತಿದೆ. 3,000 ಕೋಟಿಗೂ ಅಧಿಕವಾಗಿ ಈ ಕ್ಷಣಕ್ಕೆ ಅವ್ರಿಗೆ ಪೆಟ್ಟು ಕೊಡ್ತಾ ಇರೋದು ಈ ಬೆಳವಣಿಗೆಯಿಂದ. ಇದರ ನಡುವೆ ಈಗ ಹಡಗು ಮತ್ತು ಏರ್ ಸ್ಪೇಸ್ ಎರಡೂದಕ್ಕೂ ನಿರ್ಬಂಧ, ಅಲ್ಲಿ ಅವರು ವಿಮಾನಗಳಿಗೆ ನಿರ್ಬಂಧ. Pahalgam ದಾಳಿಯ ಬಳಿಕ Modi ಕೊಡ್ತಿರುವ ಮತ್ತೊಂದು ಬಿಗ್ ಮೆಸೇಜ್ ಏನಪ್ಪಾ ಅಂತ ಕೇಳಿದ್ರೆ, ನಾವು ಬಹಳ ಕಡಿಮೆ ಸಮಯದಲ್ಲಿ ಬಹುದೊಡ್ಡದನ್ನ ಸಾಧಿಸಬೇಕಾಗಿದೆ. ಕಡಿಮೆ ಸಮಯ ಬಿಗ್ ಟಾರ್ಗೆಟ್ ರೀಚ್ ಆಗಬೇಕು ಅನ್ನುವ ಸ್ಟೇಟ್ಮೆಂಟ್ ಸಿಡಿದಿದೆ ಡೆಲ್ಲಿ ಕಾನ್ಕ್ಲೇವ್ ಅಲ್ಲಿ. ಆಮೇಲೆ ಅವರು ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕಡಿಮೆ ಸಮಯದಲ್ಲಿ ಹೆಚ್ಚು ಸಾಧಿಸಬೇಕು ಅನ್ನೋ ರೀತಿಯಲ್ಲಿ ಅದಕ್ಕೆ ರೂಪವನ್ನು ಕೊಟ್ಕೊಂಡು ಹೋಗ್ತಾರೆ. ಅವ್ರ ಮಾತು ಬೇರೆ ರೀತಿಯಲ್ಲಿ ಅರ್ಥದ್ದು ಅಂತ. ಆದರೆ ಈ ಸಮಯ ಸಂದರ್ಭ ಇದೆಯಲ್ಲ, Modi ಆಕ್ಷನ್ಸು, Modi ಮೀಟಿಂಗ್ಸು, ಅದರ ನಡುವೆ ಈ ಸ್ಟೇಟ್ಮೆಂಟ್ ಮಹತ್ವ ಪಡ್ಕೊಳ್ತಾ ಇದೆ. ನಾಳೆ ಒಂದು ಅತ್ಯಂತ ಪ್ರಮುಖ ಸಭೆ ಆಗ್ತಿದೆ, ಬಹಳ ಕ್ರೂಷಿಯಲ್. ನಿನ್ನೆ ಎಲ್ಲ ಸೇನೆಗಳನ್ನು ಉದ್ದೇಶಿಸಿ ನರೇಂದ್ರ Modi ಅವರು ಮಹತ್ವದ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಾದ ಮೇಲೆ rajnath singh ಮತ್ತು CDSಗೆಲ್ಲ ಇಂಪಾರ್ಟೆಂಟ್ ಮೆಸೇಜ್ ಹೋಗಿದೆ. ಈಗ ನೋಡಿ, ನಾಳೆ ಮೆಗಾ ಮೀಟಿಂಗ್ ಸರಣಿಯೇ ನಡೆಯುತ್ತೆ. ಭದ್ರತಾ ಸಂಪುಟ ಸಮಿತಿಯ ಸಭೆ ಇದೆ ನಾಳೆ. Modi ಅವರದ್ದು Pahalgam ದಾಳಿ ಬಳಿಕ ಸುರಕ್ಷತಾ ಕ್ರಮಗಳ ಬಗ್ಗೆ ಚರ್ಚೆ ನಡೆಸೋದಿಕ್ಕೆ. ಭದ್ರತಾ ಸಂಪುಟ ಸಮಿತಿ ಸಭೆ, ರಾಜಕೀಯ ವ್ಯವಹಾರಗಳ ಸಮಿತಿ ಸಭೆ, ಹಣಕಾಸು ವ್ಯವಹಾರಗಳ ಸಮಿತಿ ಸಭೆ ಮತ್ತು cabinet meeting, high voltage cabinet meeting. ನಾಳೆಯ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅತಿ ದೊಡ್ಡ ತೀರ್ಮಾನ ಆಗಲಿದೆಯಾ ಅನ್ನುವಂಥ ಕುತೂಹಲ ಮನೆ ಮಾಡಿದೆ. ಒಂದೇ ದಿನ back to back high level ಮೀಟಿಂಗ್ಗಳನ್ನು ಕರೆದಿರೋದು, ತುರ್ತು ಸಭೆಗಳನ್ನು ಕರೆದಿರೋದು ನೋಡ್ತಾ ಇದ್ರೆ ನಾಳೆಗೆ Modi ಪ್ರತೀಕಾರದ ಮುಹೂರ್ತ ಫಿಕ್ಸ್ ಮಾಡ್ತಾರಾ ಅನ್ನೋ ತನಕ ಚರ್ಚೆ ಆಗ್ತಾ ಇದೆ. ಈಗ ಅಷ್ಟು ಬಿಸಿ ಬಿಸಿ ಬೆಳವಣಿಗೆ ಆಗ್ತಿರೋದು. ಈ ಹೊತ್ತಲ್ಲಿ Modi ಯ ಹೇಳಿಕೆ ಕಡಿಮೆ ಸಮಯದಲ್ಲಿ ದೊಡ್ಡದನ್ನ ಸಾಧಿಸಬೇಕಾಗಿದೆ ಅನ್ನೋದು ಮಹತ್ವ ಪಡೀತಿದೆ. ಅಲ್ಲೇನಾಗ್ತಿದೆ Pakistan ದಲ್ಲಿ ಅಂದ್ರೆ, ಅಲ್ಲಿ Pakistan ದ PM water crisis manage ಮಾಡೋದು ಹೆಂಗೆ ಅಂತ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದ್ದಾರೆ. ಶಹಬಾಸ್ ಈಗ ಎಮರ್ಜೆನ್ಸಿ ಮೀಟಿಂಗ್ ಕರೆದಿರೋದು ಇಲ್ಲಿನ ಸಿಂಧೂ ನದಿ ವಾಟರ್ ಸಸ್ಪೆನ್ಷನ್ ಆಗ್ತಾ ಇದ್ದ ಹಾಗೆ, ಅಂದ್ರೆ ವಾಟರ್ ಟ್ರೀಟಿ ಸಸ್ಪೆನ್ಷನ್ ಆಗ್ತಾ ಇದ್ದ ಹಾಗೆ ಅಲ್ಲಿ ಎಮರ್ಜೆನ್ಸಿ ವಾತಾವರಣ. ಮೊನ್ನೆ ಫ್ಲಡ್ ಬಂದು ಅಲ್ಲಿ ಎಮರ್ಜೆನ್ಸಿ ಘೋಷಿಸಿದ್ರು POK ಸುತ್ತಮುತ್ತಲಿನ ಭಾಗಗಳಲ್ಲಿ ನೋಡಿದ್ದೀವಿ ನಾವು ಏನಾಯ್ತು ಎಫೆಕ್ಟು ಅಂತ. ಜೇಲಂ ನದಿ ತುಂಬ ಹರಿತಾ ಇದ್ದ ಹಾಗೆ Pakistan ಯಾವ ರೀತಿ ಬಾಯ್ ಬಡ್ಕೊಳ್ತು ನೋಡಿದ್ದೀವಿ. ಈಗ ನೀರು ನಿಲ್ಸಿದ್ರೆ ಏನಾಗುತ್ತೆ? ಅಲ್ಲಿನ ರೈತರೆಲ್ಲ ಮಾತಾಡ್ತಿದ್ದಾರೆ, ಮಾತಾಡ್ಸ್ಕೊಂಡು ಬರ್ತಿದ್ದಾರೆ, ಮೀಡಿಯಾದವರೆಲ್ಲ ಕವರೇಜ್ ಮಾಡಿರೋದನ್ನು ನೀವು ಗಮನಿಸಿರ್ತೀರಿ. Pakistan ಬರಡು ಭೂಮಿಯಾಗಿ ಹೋಗುತ್ತೆ ಸಿಂಧೂ ನದಿ ನೀರನ್ನೇನಾದ್ರೂ ಸ್ಟಾಪ್ ಮಾಡಿದ್ರೆ ಏನು ಒಂದು ಹನಿನೂ ಕೊಡಲ್ಲ ಅಂಥ ಆಕ್ಷನ್ ತಗೊಳ್ತೀವಿ ಅಂತ ಜಲಶಕ್ತಿ ಇಲಾಖೆಯೇ ಯಾವ ರೀತಿ ಕ್ರಮಗಳಿರ್ತಾವೆ, ಟೆಕ್ನಿಕಲಿ ನಾವು ಏನು ಮಾಡ್ತೀವಿ ಅನ್ನೋ ಡೀಟೇಲ್ಸ್ ಅನ್ನು ಈಗಾಗಲೇ ಕೊಟ್ಟಿದ್ದಾಗಿದೆ. 80% 20% ನಮಗೆ ಸಿಂಧೂ ನದಿ ಒಪ್ಪಂದದಲ್ಲಿ ಬಹುದೊಡ್ಡ ಅನ್ಯಾಯ ಆಗಿದೆ. ಅವತ್ತಿನ ನಾಯಕರುಗಳು ಮಾಡಿ ಹೋದ ಪ್ರಮಾದವನ್ನ Modi ಸರಿ ಮಾಡ್ತಿದ್ದಾರೆ ಟ್ಯಾಪ್ ಬಂದ್ ಮಾಡುವ ಮೂಲಕ ಅನ್ನೋ ರೀತಿಯಲ್ಲೇ ರೆಸ್ಪಾನ್ಸ್ ಈಗ ವ್ಯಕ್ತವಾಗ್ತಿರೋದಲ್ವಾ. Pakistan ಇದಕ್ಕೆ ಅಲ್ಲೋಲ ಕಲ್ಲೋಲ ಆಗಿ ಇವತ್ತು ನೋಡಿ ಬೇರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿಲ್ಲ ಅವರು. ಯುದ್ಧ ಮಾಡೋದಾದ್ರೂ ಮಾಡೋಣ, ಹೆಂಗೂ ತಮ್ಮ ಸೈನಿಕರನ್ನ ಸಾಯಿಸಿ ಬಲಿ ಕೊಡೋಕೆ ಅವ್ರು ಹೆದರಲ್ಲ. ಅದಕ್ಕೆ ಸೈನಿಕರೇ ರಿಸೈನ್ ಮಾಡಿ 5,000 10,000 ಸಂಖ್ಯೆಯಲ್ಲಿ ಈಗ ಮಾಸ್ ರೆಸಿಗ್ನೇಷನ್ ಆಗ್ತಿದೆ. ಅದಕ್ಕೂ ಹೆದರಲ್ಲ ಪಾಪ ಅವರು, ಭಿಕ್ಷೆ ಬೇಡೋ ದೇಶದವರು, ಅದಕ್ಕೆ ಹೆದರಲ್ಲ. ಈಗ ನೀರಿಲ್ದಿದ್ರೆ ಒಂದು ಕ್ಷಣನೂ ಬದುಕೋಕ್ಕಾಗಲ್ವಲ್ಲ. ಕಂಡವ್ರ ಹತ್ರ ಭಿಕ್ಷೆ ಬೇಡಕ್ಕೂ ಆಗಲ್ಲ, ಚೀನಾದ ಹತ್ರ ಭಿಕ್ಷೆ ಬೇಡಕ್ಕೂ ಆಗಲ್ಲ, ಯಾರ ಹತ್ರ ಭಿಕ್ಷೆ ಬೇಡಕ್ಕೂ ಆಗಲ್ಲ. ನೀರಿನ ಎಮರ್ಜೆನ್ಸಿ ಯಾವ ರೀತಿ ಭಯ ಹುಟ್ಟಿಸಿದೆ ಅಂದ್ರೆ ಈಗ ಅದ್ರ ಬಗ್ಗೆ ಒಂದು ತುರ್ತು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಇದು Pakistan ದ ಡೆವಲಪ್ಮೆಂಟು. ಇದ್ರ ನಡುವೆ ಭಾರತದಲ್ಲಿ ಕಾಂಗ್ರೆಸ್ಸಿಗರು ಎಲ್ಲೇ ಮೀರಿದ್ರ ಅನ್ನೋ ರೀತಿಯಲ್ಲಿ ಆಕ್ರೋಶ ಸ್ಫೋಟವಾಗಿದೆ. ಯಾಕಂದ್ರೆ Modi ಗೆ ತಲೆ ಇಲ್ಲದಂತಹ ಒಂದು ಇಷ್ಟೇ ಭುಜದವರೆಗಿರುವಂತಹ ಒಂದು ಇಮೇಜನ್ನು ಇಟ್ಕೊಂಡು ಗಾಯಬ್ ಹೋಗಯ ಅನ್ನೋ ರೀತಿಯಲ್ಲಿ ಹೋರಾಟ ಪ್ರತಿಭಟನೆ ಎಲ್ಲ ಕೈಗೆತ್ತಿಕೊಂಡಿದ್ದಾರೆ. ಅದರ ವಿರುದ್ಧ ಆಕ್ರೋಶ ಸಿಡಿದಿದೆ. ಯಾಕಂದ್ರೆ Pakistan ದಲ್ಲಿ ಅಲ್ಲಿನ ನಾಯಕರುಗಳು ಕಾಂಗ್ರೆಸ್ ಇಲ್ಲಿನ ನಾಯಕರ ಈ ಪೋಸ್ಟ್ಗೆ ಲೈಕ್ ಮಾಡ್ತಿದ್ದಾರೆ, ಅಲ್ಲಿನವರು ಸಪೋರ್ಟ್ ಮಾಡ್ತಿದ್ದಾರೆ, ಕಾಂಗ್ರೆಸ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ಮಾತು ಆಡಿದ್ರು. ಏನು ಎಲ್ಲ Modi ಪರವಾಗಿಲ್ಲ, ನಮಗೂ ಸಿಂಪತೈಸರ್ಸ್ ಇದ್ದಾರೆ ಅಲ್ಲಿ ಭಾರತದಲ್ಲಿ ಅಂತ. ಮೊನ್ನೆ ಸಿದ್ದರಾಮಯ್ಯನವರ ಯುದ್ಧ ಬೇಡ ಶಾಂತಿ ಪರ ಅನ್ನುವಂಥ ಸ್ಟೇಟ್ಮೆಂಟು Pakistan ದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದ ಬೆನ್ನಲ್ಲೇ ಈಗ ಇಡೀ ಕಾಂಗ್ರೆಸ್ ಪಕ್ಷನೇ ತಲೆಯಿಲ್ಲದ ಪ್ರಧಾನಿ ಗಾಯಬ್ ಅನ್ನೋ ರೀತಿಯಲ್ಲಿ ತೋರಿಸ್ಕೊಂಡು ಎಲ್ಲಿ ಹೋಗಿದ್ದಾರೆ, ಮೀಡಿಯಾ ಅಡ್ರೆಸ್ ಮಾಡಲ್ಲ, ಮಾತಾಡಲ್ಲ, ಜಮ್ಮು ಕಾಶ್ಮೀರ ಬರಲ್ಲ, ಒಂದು ಮೀಟಿಂಗ್ ಮಾಡಲ್ಲ ಅಂತೆಲ್ಲ ಮುಗಿಬೀಳೋ ಪ್ರಯತ್ನ ಮಾಡ್ತಿದೆ. ಇನ್ನೂ ಏನೂ ಆಕ್ಷನ್ ಆಗಿಲ್ಲ, ಒಂದು ವಾರ ಆಗೋಯ್ತು, ಇನ್ನೂ ಏನೂ ಆಕ್ಷನ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮುಗಿಬೀಳ್ತಿದ್ದಾರೆ. ಇದು ಕೂಡ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕಾರಣ ಆಗಿದ್ದು Pakistan ದವರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ವೆರಿ ಗುಡ್, ಸಖತ್ತಾಗಿ ಮಾಡ್ತಾ ಇದ್ದೀರಿ Modi ವಿರುದ್ಧ, ಮುಂದುವರಿಸಿ ಮುಂದುವರಿಸಿ ಅಂತ. ದಿನೇಶ್ ಗುಂಡೂರಾವ್ ಅವ್ರು ನೋಡಿ ಏನ್ ಹೇಳ್ತಾರೆ ಅಂದ್ರೆ, ಅವತ್ತು ಗೋಧ್ರಾ ಅದು ಅವ್ರಿಗೆ ಗುಜರಾತ್ ಎಲೆಕ್ಷನ್ಗೆ ಹೆಲ್ಪ್ ಮಾಡ್ತು, ಪುಲ್ವಾಮಾ ಇದಕ್ಕೆ ಯಾವುದು ಲೋಕಸಭಾ ಚುನಾವಣೆಗೆ ಹೆಲ್ಪ್ ಮಾಡ್ತು, ಈಗ pahalgam ದಾಳಿಯನ್ನ ಬಿಹಾರ ಎಲೆಕ್ಷನ್ಗೆ ಯೂಸ್ ಮಾಡ್ಕೊಳಕ್ ನೋಡ್ತಿದ್ದಾರೆ. ಅಂದ್ರೆ ಆ ಟೈಮಿಗೆ ಸರಿಯಾಗಿ ಇವ್ರು ಹೊಡಿತಾರೆ, ಈಗ ಹೊಡಿಯಲ್ಲ, ಈಗ ಹೊಡೆದ್ರೆ ವೇಸ್ಟ್ ಆಗಿ ಹೋಗುತ್ತೆ ಅನ್ನೋ ರೀತಿಯಲ್ಲೋ, ಅಥವಾ ಇದನ್ನ ಎಲೆಕ್ಷನ್ ಪರ್ಪಸ್ಗೋಸ್ಕರನೇ ಆ ಬಿಸಿಯನ್ನ ಕಾಪಾಡ್ಕೊಂಡು ಹೋಗ್ತಿದ್ದಾರೆ ಅಂತಾನೋ ಏನೋ ಒಂದು ಅವರದ್ದೇ ಆದ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಎಲೆಕ್ಷನ್ಗೋಸ್ಕರ ಪಹಲ್ಗಾಮ್ನ ಬಳಸ್ಕೊಳ್ತಿದ್ದಾರೆ Modi, ಎಲ್ಲೂ ಸಿಗ್ತಿಲ್ಲ, ಯಾರ ಕಷ್ಟನೂ ಕೇಳ್ತಿಲ್ಲ ಅಂತ ಕಾಂಗ್ರೆಸ್ ಈಗ ಸಿಕ್ಕಾಪಟ್ಟೆ ಮುಗಿಬೀಳ್ತಾ ಇದೆ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು Modi ವಿರುದ್ಧ. ಬಿಜೆಪಿ ಕಾಂಗ್ರೆಸ್ನ ಈ ವರ್ತನೆಗೆ ಕೆಂಡ ಕಾರ್ತಾ ಇದೆ. ನೀವು ಮಾತುಗಷ್ಟೇನಾ, ಎಲ್ಲರೂ ಒಟ್ಟಿಗೆ ಸೇರಿ ಈ ಪರಿಸ್ಥಿತಿಯನ್ನು ಎದುರಿಸೋಣ ಅಂತ ಹೇಳ್ತಿರೋದು ಬರೀ ಮಾತುಗಷ್ಟೇ, ದೇಶದ ಬಗ್ಗೆನೂ ಯೋಚನೆ ಮಾಡ್ತಿಲ್ಲ, ನಿಮ್ಗೆ ರಾಜಕಾರಣನೇ ಜಾಸ್ತಿ ಆಗ್ಬಿಟ್ಟಿದೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಇವರು ಕಂಪೇರ್ ಮಾಡಿದ್ರೆ OIC, Omar Abdullah, ಇನ್ನಿತರರು ಕೆಲವರನ್ನೆಲ್ಲ ಆ ಫೋಟೋಸ್ ಹಾಕೊಂಡು, ಶಶಿ ತರೂರ್ ಇವ್ರದ್ದೆಲ್ಲ ಫೋಟೋಸ್ ಹಾಕೊಂಡು, ಇವರೇ ಪರವಾಗಿಲ್ಲ ನೋಡಿ, ಇವ್ರು ಎಷ್ಟು ಚೆನ್ನಾಗಿ ದೇಶದ ವಿಷಯ ಬಂದಾಗ ನಾವು ಒಗ್ಗಟ್ಟಾಗಿರ್ತೀವಿ ಅಂತ ಹೇಳ್ತಿದ್ದಾರೆ. ಪ್ರತಿಪಕ್ಷಗಳಲ್ಲಿ ಇವ್ರು ಗಮನ ಸೆಳೀತಿದ್ದಾರೆ, ಕಾಂಗ್ರೆಸ್ ಮಾತ್ರ ಯಾಕೆ ಈ ಹಂತ ಕೇಳಿತು ಅನ್ನೋ ರೀತಿಯಲ್ಲಿ ಟ್ರೋಲ್ಗಳು ಕೂಡ ಶುರುವಾಗಿರೋದು. ಒಟ್ಟಿನಲ್ಲಿ Pakistan ಕ್ಕೆ ಭಾರತ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಆಪರೇಷನ್ ಕಾರ್ಯಾಚರಣೆ ಗಡಿಯಲ್ಲಿ ಮುಂದೆ ಸಾಗ್ತಾ ಇದೆ. ಯಾವುದೇ ತೀರ್ಮಾನವನ್ನ ಅಳೆದು ತೂಗಿ ತಗೊಳ್ಬೇಕಾಗಿರೋದು ಭಾರತ. ಯಾಕಂದ್ರೆ ಇಲ್ಲಿ ಯುದ್ಧ ಮಾಡ್ಲಿ, ಯಾವುದನ್ನಾದ್ರೂ ಮಾಡ್ಲಿ, ಅದು ದೀರ್ಘಕಾಲಿಕ ಪರಿಣಾಮವನ್ನು ಬೀರಬೇಕು Pakistan ದ ಮೇಲೆ. ತುಂಬಾ ಜನ ಕೇಳ್ತಿದ್ದಾರೆ ಅಂತ ಅರ್ಜೆಂಟಲ್ಲಿ ಹೋಗಿ ಹೊಡೆದು ಬರೋಕ್ಕಾಗಲ್ಲ, ದೀರ್ಘಕಾಲಿಕ ಪರಿಣಾಮ ಬೀರ್ಬೇಕು, ಶತಮಾನಗಳು ನೆನಪಿಟ್ಕೊಳ್ಳೋ ಹಾಗೆ ಹೊಡಿಬೇಕಾಗತ್ತೆ ಹೊಡೆದ್ರೆ. ಈಗ ಪುಲ್ವಾಮಾ ಇನ್ನಿತರ ಸಂದರ್ಭಗಳಲ್ಲಿ ಹೊಡೆದದ್ದಾಗಿದೆ, ಸ್ಟ್ರೈಕ್ ಮಾಡಿದ್ದಾಗಿದೆ, ಅದರಷ್ಟು ಸಾಲಲ್ಲ ಅಂತ ತಾನೇ ಈಗ ತುಂಬಾ ಸಮಯ ತಗೊಳ್ತಾ ಇರೋದು. ಆಗ ಏರ್ ಸ್ಟ್ರೈಕ್ ಮಾಡುವಾಗ ಯಾರಾದರೂ ದೇಶಕ್ಕೆ ನಾವು ಸಾಕ್ಷಿ ಕೊಟ್ಟಿದ್ವಾ ಮುಂಚೆ, ನೋಡಿ ಹಿಂಗಿಂಗ್ ಮಾಡಿದ್ದಾರೆ, ಇಲ್ಲಿ ದಾಳಿ ಮಾಡಿದ Pakistan ನೇ ಅಂತ, ಪುಲ್ವಾಮಾ ದಾಳಿ, ಉರಿ ಅಟ್ಯಾಕ್ಗೆ Pakistan ದ ಕೈವಾಡ ಅಂತ 100 ದೇಶಗಳ ಜೊತೆ ಇನ್ಫಾರ್ಮೇಶನ್ ಶೇರ್ ಮಾಡಿತ್ತ ಭಾರತ? ಈಗ ಮಾಡ್ತಾ ಇದ್ದಾರೆ. ಅಂದ್ರೆ ಆವಾಗ ಯಾರನ್ನು ಹೇಳುವ ಕೇಳುವ ಎಲ್ಲರಿಗೂ ಅರ್ಥ ಮಾಡಿಸುವಂತ ಅವಶ್ಯಕತೆನೇ ಇರಲಿಲ್ಲ, ಹೋಗೋದು ಹೊಡೆದು ಬಿಸಾಕ ಬರೋದು, ಉಡೀಸ್ ಮಾಡಿ ಅವ್ರ ಕ್ಯಾಂಪ್ಗಳನ್ನ. ಆದ್ರೆ ಈಗ ಮಾಡ್ತಿರೋದು ಬಹಳ ವಿಸ್ತೃತವಾದ ಪ್ರಕ್ರಿಯೆ ಅನ್ನೋದು ನಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. 100 ದೇಶಗಳಿಗೆ Pakistan ದ ವಿರುದ್ಧ ಸಾಕ್ಷಿ ಕೊಡ್ತಿರೋದು, ವಿಶ್ವಸಂಸ್ಥೆಯಲ್ಲಿ ಸಾಕ್ಷಿ ಇಟ್ಟು ಗುಡುಗಿರೋದು, ಇದೆಲ್ಲವೂ ಕೂಡ ದೊಡ್ಡ ಹೆಜ್ಜೆ ಇಡೋದಕ್ಕೆ ತಯಾರಿ ಅನ್ನೋದು ಸ್ಪಷ್ಟವಾಗ್ತಿದೆ. ಈ ಅರ್ಥ ಆಗ್ತಿಲ್ಲ, ಪ್ರತಿಪಕ್ಷಗಳು ಬೇಗ ಅಟ್ಯಾಕ್ ಮಾಡಿ, ಬೇಗ ಅಟ್ಯಾಕ್ ಮಾಡಿ ಅಂತ Modi ಯನ್ನ ಪ್ರಚೋದಿಸೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಪ್ರಚೋದನೆಗಿಂತ ಹೆಚ್ಚಾಗಿ ನಂಬಿಕೆ ಬೇಕಾಗಿದೆ ನಮ್ಮ ಸೈನ್ಯದ ಬಗ್ಗೆ. ಈ ಸಲ ಸಮಯ ತಗೊಂಡು ಹೊಡೆದ್ರು ಪರವಾಗಿಲ್ಲ, ಆದ್ರೆ ಆ ಹೊಡೆತ ಯಾವತ್ತಿಗೂ ಮರೆಯೋಕ್ ಸಾಧ್ಯ ಆಗ್ಬಾರ್ದು, ಗಾಯ ಯಾವತ್ತಿಗೂ ಆರಬಾರ್ದು, ಹಂಗಿರ್ಬೇಕು ಪೆಟ್ಟು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.